ಮತ್ತ ಟೈಮ್ನು ಎರಡಾಗಿ ಈಗ ಹೋದ್ರು ಮನೆಯಾಗ ಏನ್ ಕೆಲಸ ಇಲ್ರಿ ಅಲ್ಲಿ ಹೋದ್ರೆ ಕೆಲಸ ಏನೈತಿ ಇಲ್ಲ ಮಾಮ ಎದ್ದಿರ್ತಾವ ತಮ್ಮ ದನಗಳು ಹೆಣ್ ಕಾಸ ಮಾಡಕ್ಕೆ ಏಳು ಹೋತಾರ ಹೌದು ಹೌದಲ್ಲ ಹೋಗೋದು ಹೋಗಿದ್ರಿ ಬಾರಾದ್ರ ಬಾರದ್ರ ಒಳಗ ಹೋಗಿದ್ರಿ ಏನ್ರ ಕೆಲಸ ಇತ್ತು ನಡೀತಿದ್ರ ದರೆಯೋಳು ಮೆರೆಯುವ ಹಿರೇ ಹೌದ್ವಾ ವಿನ ಪೇಟ ೀರ ಉಂಡಿಯದ ಅಲ್ಲಿ ಓಡಾ ಕಂದ ವಿದ್ಯ ಎತ್ತಳಯ ಜಲ ದಾಡ ಅನ್ನಾದಿಕ್ಕೆ ನ ಮಂದಿ ಎಲ್ಲ ಹೋದ್ರೆ ನಾವ್ ಯಾರ ಹಾಡೋನು ಹಾಡುನು ಕುಂಡ್ರಿ ಅಪ್ಪ ಮತ್ ಟೈಮ್ನು ಆಗೈತಿ ಈಗ ಹೋದ್ರು ಮನ್ಯಾಗ ಏನ್ ಕೆಲಸ ಇಲ್ರಿ ಹೋದ್ರೆ ಕೆಲಸ ಏನೈತಿ ಇಲ್ಲ ಇಲ್ಲ ಮಾಮ ತಮ್ಮ ದನಗಳು ಹೆಣ್ಗಾಸ ಮಾಡಕ್ಕೆ ಅವಾಗ ಹೌದೌದ ಹೋಗೋದ್ ಹೋಗಿದ್ರಿ ಇನ್ನ ಬಾರದ್ರ ಒಳಗ ಹೋಗಿದ್ರಿ ಏನ್ರ ಕೆಲಸ ಇತ್ತು ನಡೀತಿದ್ರ ಈಗ ಹೋದ್ರೆ ಯಾರ ನಮ್ದ ಅಟ್ಟ ಅಲ್ಲ ಇಲ್ಲಿ ಹೇಳತ್ತೀನಿ ಈಗ ಹೋದ್ರ ಏನು ಕೆಲಸ ಇಲ್ಲ ಇಲ್ಲ ಮ್ಯಾವ್ ಚಾವ್ ಮ್ಯಾವ್ ನೋಡ್ರಿ ಜಾತ್ರೆಗೆ ತೇಳಿ ಹೆಣ್ಮಕ್ಳು ಬಂದಿರತಾರ ಅವ್ರ ಮಕ್ಕಳು ಬಂದಿರ್ತಾವ್ ಅನಕೋಟಿಗೆ ಮಕ್ಕಳ ಹೊಳೆ ಹಚ್ಚಿದಿಲ್ಲ ರಾತ್ರಿ ಧೋನಿಗೆ ಬಂದ್ ಹೋಗ್ ಅನ್ಗಳ ಹೆಣ್ಕಾಸ ಮಾಡೋಗ್ ಕಿಂಗ್ ಆ ಕಡಿ ಇಲ್ಲ ಕೂತ್ರ ಈ ಕಡೆ ಇಲ್ಲ ಕಂಗಾಗಬೇಡ್ರಿ ಕಮ್ಮಗೆ ಇವತ್ತು ಒಂದ ದಿವಸ ಕಮ್ಮಗ್ ಹೋಂತ ಬಿಡದ್ರಿ ಕಮ್ಮ ಕೂತ ಹಾಡ ಕೇಳ್ರಿ ಹೌದ ಜಗತ್ತಿನೊಳಗ ಮತ್ತೊಮ್ಮೆ ಮಗದೊಮ್ಮಿ ನೀತಿ ನೀತಿ ಸಿಗತೈತಿ ಸಿಗ್ತೈತಿ ಯಾಕಂದ್ರ ಈ ಊರಾಗ ಏನ್ ಇಟ್ಟ ಮಂದಿದಾರ ಸಾಕಷ್ಟು ಮಂದಿ ಬಾಳ ಐತಿ ಇನ್ನ ಮಂದಿ ಐತಿ ಆ ಮಂದಿ ಯಾಕೆ ಬಂದಿಲ್ಲ ಹೇಳು ಯಾಕೆ ಬಂದಿಲ್ಲ ಅವ್ರ ದಿನ ಪಾಪ ಪರಿಹಾರ ಆಗುದ ಬಂದಿಲ್ಲ ಒಂದು ವರ್ಷದೊಳಗ ದಿವ್ಸ ಇಟ್ಟದ್ರಿ ಮೂರ್ನೂರ ಅರವತ್ತೈದು ದಿವ್ಸದವ್ ಹೌದೇವ ಮೂರ್ನೂರ ಅರವತ್ ನಾಲ್ಕ ದಿವಸ ಮಾಡಿರುವಂತ ಪಾಪ ಇಂದಿನ ರಾತ್ರಿ ಕಳೆದ ಹೋಗೋದೈತಿ ಯಾರ ಯಾರ ಪಾಪ ಕಳೆದೈತಿ ಕುಂಡ್ರಬೇಕಾಗೈತಿ ಕುಂಡ್ಬೇಕಾಗೈತಿ ಯಾರ ಪಾಪ ಕಳೆ ನೋಡು ನೋಡು ಅಂತ ಅನ್ನುವಂತ ಕೌಂದ್ಯಾ ಕಾಲಿ ಸಿಗಸ್ಕೊಂಡು ಅಲ್ಲಿ ಅಟ್ಟ ಅವ್ರಿಗಿಲಿ ಪಾಪ ಯಾರ ದಿನ ಕಳೆದ ಬಂದಿಲ್ಲ ಅವ್ರ ಅಲ್ಲೇ ಅಲ್ಲೇ ಹಚ್ಚೋದೈತಿ ಅದಕ್ಕ ವರ ಕರುಣ ಮಾಯನ ಮಾಡಿದಿ ಮರ್ಧನ್ನ ಯಾವ ಜಾಗನ್ಯಾಗ ಮಾಡಿದಿ ಮಾತ್ರ ಹೇಳಿ ಕೇಳಿ ಮರ್ಧನ ಮಾಡಿ ಮಾಡಿ ದುರ್ಗಾಸುರ ದೈತನ ಹೊಡೆದ ದುರ್ಗಿ ಅದಕ್ಕೆ ನಾನು ಮೈಸಾಸುರನ ಮರ್ಧನ ಮಾಡಿ ಮೈಸಾಸುರ ಮರ್ದಿನಿ ಅದಕ್ಕೆ ನಾನೇ ಚಂಡಮೂಂಡ್ರ ಹೊಡೆದ ಚಾಮುಂಡಿ ಅದಕ್ಕೆ ನಾನು ಆ ಅಸುಂಬ ನಿಶ್ಚಂಬ್ನ ಹೊಡೆದು ಶಾಂಭವ್ಯ ಅದಕ್ಕಿನ್ನೂ ನಾನು ಅವಲ್ಲ ಇಂತವೆಲ್ಲ ದೈತ್ರನು ಹೊಡಿಬೇಕಾದ್ರೆ ಹೆಣ್ಣು ಮಕ್ಳು ಬೇಕಾಗ್ಯಾರ ಏ ಬೇಕಾಗ್ಯಾರ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ್ಯನ ಶೇಂಗಾ ಇರ್ಲಿಕ್ಕೆ ಹೋಗಿದ್ರನ ಅದ್ಕ ಹೋಗ್ಯಾನ್ ಗಣತ ಎಲ್ಲಿ ಹೋಗಿದ್ದು ಇವೆಲ್ಲ ಗಂಡ ದೇವ್ರಗಳ ಅದ್ಕ ಹೋಗ್ಯಾರ ಶೇಂಗಾ ಹಾ ಶೇಂಗಾ ಇರ್ಲಿಕ್ಕ ಹೆಣ್ಣ ದೇವ್ರ ಕೈಯಾಗ ಮರ್ದನ ಆಗ್ಯಾವ ನಿಮ್ಮ ಏ ಆಗ್ಯಾವ ಗಂಡ ದೇವ್ರ ಕೈಯ ಯಾರು ಮರದನಾಗ ಬಂದ್ ಹೇಳಿ ಮುಂದಿನ ಸಂದಿಗೆ ನೋಡ್ರಿ ಹೇಳ್ರಿ ಶಾನೇ ಬಾಳದ್ರಿ ಹೌದ್ ಮ ಇವ್ರ ಏನ್ ನೋಡ್ರಿ ಏನ್ ಹೇಳ್ತಾರು ಪಿರ್ಸ ಬಾರ ಪರದೇಶ ಕೂತಂಗ ಪರದೇಶ ಕುತಂಗ ಅಲ್ಲ ಅವ್ರ ಮನ್ಯಾಗ ತೇಟ್ ಮುತ್ಯಾಸಂಗೈತಿ ಕೂತಾನೇ ನೋಡ ಗಾಡಿ ಸಿಗಿಸಿದ ಹಿಣ ಆಗೇನ ನಾನೇ ನೋಡ್ತಿ ಕಣ್ಣೆದ ಮಾಡಿ ಕಮ್ಮನ್ ಹುಡುಗಿ ನಿಂದ್ರ ಈ ಕಡೆ ಅಡ್ಡಾಡ್ ನಾ ಅಡ್ಡ ಹೋಗಿ ಕಣ್ಣಾಗಟ್ಟಿಗೆ ಬಿಡಿ ಚಟಾ ಒಂದು ಬಾಳ ಐತಿ ಅವ್ರಿಗೆ ಏನ್ ಹುಡುಗಿಯಾರ ನೋಡುದು ಹೌದು ಹೌದ ಅವಂಗ್ರೆ ಬಾಳ ಚಟ ಐತ್ರಿ ಎಡಿ ಕಾಲ್ ನಿಮ್ಗ ಬಾಳ ಚಟ ಬಿಟ್ರ ನೋಡ ಅವ್ನ ನಿತ್ತಾಗ ನೋಡ್ರಿ ನೀವು ಹಿಂಗ ಅದನ್ರಿ ಅವ್ ಅವ್ ಹೋಗದ ಹಿಂಗ ಹಿಂಗ ಐತಿ ಸೀದಾ ಹೋಗವ ಅಲ್ಲ ಮಾತಾಡುದು ಹಂಗ ಐತಿ ಐತಿಲ್ಲ ಅವ್ ಮುಂದೇನು ಒಂದು ಹುರುಟು ಬುದ್ಧಿ ಅದ ಅವು ಅಕ್ಕಿ ಇಕ್ಕಿ ಅಂದ್ ಮಾತಾಡ್ತಾವ್ ಮಾತಾಡ್ಲಿ ಹಾ ಮಾತಾಡ್ಲಿ ಬಿಮುಖಕ್ಕ ನಿನಗ್ರೆ ಬುದ್ಧಿ ಬೇಡ ಏ ಬೇಕಲ್ಲ ಕೆಳಗ ಮೇಲೆ ಕೂಡ ಬೇಳಗದು ಯಾವಾಗ ಬರುದು ಬುದ್ಧಿ ಇಲ್ಲ ಹಾಗಾಗ

ಇಪ್ಪತ್ತ್ ರೂಪಾಯಿ ಕೊಟ್ಟ್ರಿ ಹೊಟ್ಟೆ ಮಾತಾಡ್ಲಾರಿಲ್ಲ ಅದೇನ ಹೆಂಗ ಹೊಳೆ ಬೇಕೇಳ ಹುಡುಗಿ ತಂದ್ ಬೇಕೇಳ ಹುಡುಗಿನ ತಂದ್ ಆರ್ ಸಾಕರ್ ಪುಡ ಮಾಡಿ ಇಂದಿ ಕಾಳ ಒಳೆ ಕೋಲಿಯದಾಗ ಹಾಕಿ ಟೈಮ್ ಒಳೆ ಜೋರ್ ಡ್ಯೂಟಿ ನೋಡದಾಗ ತಮ್ಮ ಲಕ್ಷ್ಮಣ ಹೇಳು ಹೊಲದಾಗ ನೀರ್ ಹಾಸುದೈತಿ ಅಲ್ಲ ಮೊದಲು ಮನೆ ಅದಕ್ಕೆ ಒಂದಿಗ್ ಜಾರಸ್ಕೊಂಡ್ ಅಂದಂಗ ಆಗತ್ತಪ್ಪ ಈ ಕೆಲಸ ಆಗ್ತೈತಿ ಮಾ ಮಕ್ಕಳಾಗೋದು ಬಿರಿ ಐತಿ ನೋಡಿ ಹಿಂಗ ನನಗೆ ಮಾಡ್ಲಾತಿ ಅಂದ್ರ ಹೊತ್ತು ಹೊಂಡ ತಕ ಸುಮ್ಮಿ ಹೆಪ್ಪ ಹಾಕಿದ ಕೂತ್ ಕೇಳ ಮರು ಮತ್ತಿ ಇಳಿತೈತಿ ಇದ್ ಹೆಂಗ್ರಿ ಮನರಂಜನೆ ಕಾರ್ಯಕ್ರಮ ಇದ್ದಂಗ ಬರೇ ಪುರಾಣ ಹೇಳ್ಕೊತ ಹೋದ್ರು ಕೌಂದಿ ಹೊಸ ಈ ಕಡೆ ನಮ್ ಕಡೆ ಕಾಲ್ ಮಾಡ್ತೀರಿ ಆ ಕಡೆ ತೆರಿ ಮಾಡಿ ಸುಮ್ ಬಿಡ್ತೀರಿ ನೀವು ಹೌದು ಹೌದಲ್ಲ ಸುಮ್ ಇಟ್ಟು ನಗಸೋ ತದಿವ ನಾನ್ಲಿಕ್ಕೆ ಇಟ್ರಿ ಇಟ್ರಿ ಯಾಸರಿ ಕೂತರಿ ನೀವು ಕೂತಿರ್ಲಿ காக்கிஷன் ஆகி அந்த கரீகூத்த கண்ணிங்க கிவித பாப அஹப்பா அந்த ನಗಸುಗೋತನ ಕಾರ್ಯಕ್ರಮ ಒಟ್ಟ ಟೈಮ್ ವಾದದ ಗೊತ್ತಾಗಿರಬಾರ್ದು ಹೌದು ನೀತಿ ಬಂದಿರಬಾರ್ದು ಹೌದಾ ಬರೇ ನಾ ಪುರಾಣ ಹೇಳಕೋತ್ ಹೋಗುದು ಹೇಳುದಾದ್ರ ಮತ್ತ ಲಾಕ್ ರೂಪಾಯಿ ಕೂಡ ಪುರಾಣ ಹೇಳಕ್ ಸೆಪರೇಟ್ ಇರ್ಲಿ ಅದು ಇರ್ಲಿ ಅದಕ್ಕೆ ಒಂದು ಕ್ಯಾಲಿ ಅಂದ ನಾ ಕೇಳಿದೆಲ್ಲ नी हेला लिल्ला बापा रे बादु

ಮೊದಲಿನ ನಾಮಕರಣೇನು ಏಳ ಮಕ್ಕಳು ಹೋಟಾವ ಇದು ಗೊರತೇನು ರೇನುಕನ ಮೊದಲೇನು ನಾಮಕರಣೇನು ಏಳ ಬಾಪಾರೆ ಬಾ ತೋರ ಹರಿದ ಸಾಪಾರೆ ಬಾ ಸ್ವಾಂಟೈತಿ ಆನಿದು ಕಣ್ಣೈತಿ ಗೋಗಿದು ಕಿವಿ ಅಚ್ಚಿದು ಗೋಣ ವಂಟಿ ಸ್ವಾಂಟೈತಿ ಆನಿದು ಕಣ್ಣೈತಿ ಗೋಗಿ ಕಿವಿ ಅಚ್ಚೆ ಕಾತ್ತಿದು ಗೋಣ ಅವನ್ಟಿ ಈ ಶರೀರ ಮನುಷ್ಯನೂ ಕಾಲ ಪಾಣಿ ದೊ

நீ பப்பாரே பப்பாரே ல்ல பாப்பாாறாரு தோறாட ಸೇತುವ ಕಟ್ಟಿ ರಾವಣಗ ಆಜಾ ಭಟ್ಟಿ ಕಟ್ಟಿದ ಗೌಂಡ್ಯಾಯಾಮ ಹೇಳೋ ಮನಮ ಸೀತಗಾಗಿ ಸೇತುವ ಕಟ್ಟಿ ರಾವಣಗ ಆಜಾಳೋದ್ ಭಟ್ಟ ಕಟ್ಟಿದ ಗೌಂಡ್ಯಾಯಾಮ ಹೇಳೋ ಮಾನಮ ದಿವಸಿನಲ್ಲಿ ಸೇತುವ ಮುಗಿತು ಓದ್ದಾಗಲ ಎಷ್ಟು ಏಸ ದಿವಸಿನಲ್ಲಿ ಸೇತುವ ಮುಗಿತು ಓದಾಗಲ ಎಷ್ಟು ಗ್ರಂಥದೋಳು ಬರದಿಟ್ಟಾರೋಲ ನ ಹೇಳಲಿಲ್ಲ ಹಬ್ಬ ರೇ ಮೋಹನದ ಸವಿಯ ಜನ ಬಂದ ಮತಿ ವಿದ್ಯಾಸೀ ಮಾಡ್ಯಾಳು ಹುಟ್ಟಿ ಬಂದ ಕರೆವೇ ಹೇಳು ನಿಷ್ಠಾವಂತನ ಮಗನಾಗಿ ಬಾರೋ ಹುಟ್ಟಿ ಬಂದ ಒಮ್ಮೆ ಹೇಳು ಇಷ್ಟವಂತನ ಮಗನಾಗಿ ಬಾರೋ ಬಂದ ಕಷ್ಟ ಎಲ್ಲ ಗೋಬಲ बा हरे बहु हरदा बा बदुर हरीहेला बे बादु हरदा बा बहु